ಹಲೋ ಸ್ನೇಹಿತರೆ, ಮಲಯಾಳಂನ ಖ್ಯಾತ ನಟರಾದಂತಹ ನಿವಿನ್ ಪೌಲಿ ಅವರ ಮೇಲೆ ಮಹಿಳೆಯೊಬ್ಬರು ದೌರ್ಜನ್ಯವನ್ನು ಎಸಗಿರುವುದಾಗಿ ಆರೋಪಿಸಿದ್ದಾರೆ. ಈ ಮಹಿಳೆ ಹೇಳುವ ಪ್ರಕಾರ ಸಿನಿಮಾದಲ್ಲಿ ಚಾನ್ಸ್ ಕೊಡಿಸುತ್ತೇನೆ ಅಂತ ಹೇಳಿ ತನ್ನ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ನಿವಿನ್ ಪೌಲಿ ಅವರು ಮಲಯಾಳಂನ ಖ್ಯಾತ ನಟರಾಗಿದ್ದು, ಪ್ರೇಮಂ ಸಿನಿಮಾ ತುಂಬ ಹಿಟ್ಟಾದ ನಂತರ ಇವರು ತುಂಬ ಒಂದು ಜನಪ್ರಿಯತೆಯನ್ನು ಪಡ್ಕೊಳ್ತಾರೆ. ಆದರೆ ಬಲ್ಲ ಮೂಲಗಳ ಪ್ರಕಾರ ಈ ಮಹಿಳೆಯು ದಿನಕ್ಕೊಂದರಂತೆ ಹೇಳಿಕೆಯನ್ನು ನೀಡುತ್ತಿರುವುದು ಕೂಡ ವರದಿಯಾಗಿದೆ. ಅದೇ ತರಹ ನಿವಿನ್ ಪೌಲಿ ಅವರು ಕೂಡ ಮಾಧ್ಯಮಗಳನ್ನು ಕರೆದು ಸುದ್ದಿಗೋಷ್ಠಿಯನ್ನು ಮಾಡಿ ನಂತರ ಹೇಳುತ್ತಾರೆ, ಆ ಮಹಿಳೆ ಹೇಳಿರುವುದೆಲ್ಲ ಎಲ್ಲವೂ ಕೂಡ ಸುಳ್ಳು, ಯಾಕೆ ಅಂತ ಹೇಳಿದ್ರೆ ನಿಖರವಾದ ಯಾವುದೇ ಮಾಹಿತಿ ಇಲ್ಲ ಎಂಬುದಾಗಿ ಇವರು ಕೂಡ ಇದನ್ನು ಅಲ್ಲಗಳೆದಿದ್ದಾರೆ. ಆ ಮಹಿಳೆಯು ನಿವಿನ್ ಪೌಲಿ ಅವರು ಮಾತ್ರವಲ್ಲದೆ ಇನ್ನೂ ಐದು ಜನರ ಹೆಸರನ್ನು ಕೂಡ ಸೇರಿಸಿ ಹೇಳಿದ್ದಾರೆ. ಒಟ್ ಒಟ್ಟಾರೆ ಆರು ಜನರ ಮೇಲೆ ಈ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಆದರೆ ನಿವಿನ್ ಪೌಲಿ ಅವರು ಹೇಳುತ್ತಿದ್ದಾರೆ, ನನ್ನ ಮೇಲೆ ಷಡ್ಯಂತ್ರವನ್ನು ನಡೆಸಲಾಗುತ್ತಿದೆ, ನಾನು ಯಾವುದೇ ರೀತಿಯ ತಪ್ಪನ್ನು ಮಾಡಿಲ್ಲ, ನಾನು ಯಾವುದೇ ರೀತಿಯ ಕಾನೂನನ್ನು ಕೂಡ ಎದುರಿಸಲು ಸಿದ್ಧ ಎಂದು ಹೇಳುತ್ತಿದ್ದಾರೆ. ಆ ಮಹಿಳೆಯು ದುಬೈ ಮೂಲದ ನಿವಾಸಿಯಾಗಿದ್ದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ಘಟನೆಯು ನಡೆದಿದೆ ಅಂತ ಹೇಳಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ನಿವಿನ್ ಪೌಲಿ ಮತ್ತು ಅವರ ಸ್ನೇಹಿತರು ಹೇಳುವ ಪ್ರಕಾರ ನಮ್ಮ ಮೇಲೆ ಯಾರೋ ಷಡ್ಯಂತ್ರವನ್ನು ಮಾಡುತ್ತಿದ್ದಾರೆ, ನಮ್ಮ ತೇಜೋವಧೆಯನ್ನು ಮಾಡಲೆಂದೇ ಹೀಗೆ ಮಾಡುತ್ತಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡ್ತಾ ಇದ್ದಾರೆ. ನಮ್ಮ ತೇಜೋವಧೆ ಮಾಡಲೆಂದೇ ಈ ರೀತಿಯ ಹಲವಾರು ಪ್ರಯತ್ನಗಳು ಹಲವಾರು ವರ್ಷಗಳಿಂದಲೂ ನಡೆಯುತ್ತಿದೆ ಎಂದು ನಟ ನಿವಿನ್ ಪೌಲಿ ಅವರು ಗಂಭೀರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಮಹಿಳೆಯು ಕೂಡ ಅವರದೇ ಆದಂತಹ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಏನಾಗುವುದೋ ಮುಂದಿನ ದಿನಗಳಲ್ಲೇ ಕಾದು ನೋಡಬೇಕಾಗಿದೆ.